ಬೇಕು, ಏನೇ ಬರಲಿ, ಏನೇ ಬರಲಿ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ. ಸೌಜನ್ಯ ಹೆಣ್ಣು ನ್ಯಾಯ ಸಿಗ್ಬೇಕಂತ ಹೇಳ್ಬಿಟ್ಟು ಬೆಂಗಳೂರಿಂದ ಧರ್ಮಸ್ಥಳ ತನಕ ನಾವು ಒಂದು ಯಾತ್ರೆ ಬಂದಿದ್ದೀವಿ. ಏನು ಕನ್ನಡ ಸಂಘ ಒಕ್ಕೂಟ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆ ಒಕ್ಕೂಟ, ಮಹಿಳಾ ಸಂಘಟನೆ ಒಕ್ಕೂಟ, ಒಟ್ಟಾರೆ ಎಲ್ಲ ಸುಮಾರು ಒಂದು ಐನೂರು ಜನ ಬಂದಿದ್ದೀವಿ. ಒಂದು ನೂರು ಕಾರು, ಒಂದು ಬಸ್ಸು. ವಿಚಾರ ಇಷ್ಟೇ, ನಿಮಗೆಲ್ಲ ಗೊತ್ತು. ಸೌಜನ್ಯ ಹೆಣ್ಣುಮಗಳು ಕೊಲೆಯಾಗಿ ಸುಮಾರು ಹದಿಮೂರು ವರ್ಷ ಆದರೂ ಕೂಡ ಇಲ್ಲಿ ತನಕನೂ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕಿಲ್ಲ. ನಮ್ಮ ಉದ್ದೇಶ ಅಷ್ಟೇ, ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸೌಜನ್ಯನಿಗೆ ಅನ್ಯಾಯ ಆಗಿದೆ. ಆ ನಿಟ್ಟಲ್ಲಿ ಏನು ಹಿಂದೆ ನೀವು ತನಿಖೆ, ಎಸ್ ಐ ಟಿ ತನಿಖೆ ಮತ್ತು ಸಿ ಬಿ I ತನಿಖೆ ಮಾಡಿದ್ರು, ಇನ್ನು ಮೇಲಾದರೂ ಸೌಜನ್ಯ ನ್ಯಾಯ ಸಿಗಲಿ ಅಂತ ಹೇಳ್ಬಿಟ್ಟು ಒಂದು ಎಲ್ಲ ಒಂದು ಕುಂತು ಮಾತಾಡಿ ಧರ್ಮಸ್ಥಳ ಚಲೋ ಬಂದಿದ್ದೀವಿ.
ನಾವೆಲ್ಲ ಸಂಘಟನೆ ಮುಖಂಡರು ಇವತ್ತು ಅದನ್ನ ಮರು ತನಿಖೆ ಮಾಡಿ.
ನಮ್ಮ ಉದ್ದೇಶ ಅಷ್ಟೇ, ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ಸ್ಪೆಷಲ್ ಸ್ಕ್ವಾಡ್ನ ಹಾಕ್ಬಿಟ್ಟು ಸಿ ಬಿ ಐ ತನಿಖೆ ಮಾಡ್ತಿರೋ, ಎಸ್ ಐ ಟಿ ತನಿಖೆ ಮಾಡ್ತಿರೋ, ದಯವಿಟ್ಟು ಸೌಜನ್ಯ ಕೊಲೆನ ಮರು ತನಿಖೆ ಮಾಡಿ ಯಾರು ತಪ್ಪು ಮಾಡೋರು ಶಿಕ್ಷೆ ಕೊಡಿಸ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ನಮ್ಮ ಹರಿರಾಮ್ ಹೈಕೋರ್ಟ್ ವಕೀಲರು ಸೌಜನ್ಯ ಕೊಲೆ ಆಲ್ರೆಡಿ ಇನ್ವೆಸ್ಟಿಗೇಷನ್ ಮುಗ್ದಿರೋದ್ರಿಂದ ಮತ್ತೆ ಅದಕ್ಕೆ ಹೈಕೋರ್ಟಲ್ಲಿ ಒಂದು ಅಪೀಲ್ ಹಾಕಿ ಮರು ತನಿಖೆಗೆ ಆದೇಶ ಮಾಡಿಕೊಂಡು ಇನ್ಮೇಲಾದರೂ ಆ ಒಂದು ತನಿಖೆ ಮಾಡ್ಬೇಕಂತೇಳಿ ಪಣ ತೊಟ್ಟಿದ್ದೀವಿ. ಹಾಗಾಗಿ ನಾವೆಲ್ಲ ಈ ರಾಜ್ಯದ ಮುಖಂಡರು, ರಾಜ್ಯಾಧ್ಯಕ್ಷರು ನಮ್ಮ ನಟರಾಜ್ ಅವರಾಗಿರ್ಬೋದು, ಗುರುಮೂರ್ತಿ ಅಣ್ಣವ್ರು, ಕೆ ಸಿ ಮೂರ್ತಿ ಆಗಿರ್ಬೋದು, ದೇವರಾಜ್ ಅವರು, ಚಂದ್ರ ಅವರು, ಭೂಷಣ್ ಅವರು, ಮತ್ತು ನಮ್ಮ ಮಹಿಳಾ ಸಂಘಟನೆ ರಾಜ್ಯಾಧ್ಯಕ್ಷರು ಜಯಂತಿ ಗೌಡವರು, ಜಾನಕಿ ಅವರು, ಸವಿತಾ ಮೇಡಮ್ ಅವರು, ಸುನೀತಾ ಮೇಡಮು, ನಮ್ಮ ಚನ್ಕೇಶ್ವ ಮತ್ತು ಎಲ್ಲ ಕನ್ನಡದ ಬಂಧುಗಳು ಬಂದಿದ್ದಾರೆ. ಬಂಧುಗಳೇ, ನಮ್ಮ ಉದ್ದೇಶ ಅಷ್ಟೇ, ಇವತ್ತು ಶಾಂತಿ ರೀತಿ ಹೋರಾಟ ಮಾಡ್ತಾಯಿದ್ದೀವಿ. ಇವತ್ತು ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಆ ನಿಟ್ಟಲ್ಲಿ ನಾವು ಶಾಂತಿ ರೀತಿಯಲ್ಲಿ ಇವತ್ತು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬೆಂಗಳೂರು ಸಿಟಿಯಲ್ಲಿ ಲಕ್ಷಾಂತರ ಜನ ಸೇರಿಸಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಕ್ಕೆ ನಾವು ಕೇಳ್ಕೊಳ್ತೀವಿ. ಒಂದು ಮತ್ತು ನಮ್ಮ ಬೇಡಿಕೆ ಏನಪ್ಪ ಅಂದರೆ, ಮಾನ್ಯ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ, ಕೊಲೆ ಆಗ್ತಿದೆ. ದಯವಿಟ್ಟು ರಾಜ್ಯ ಸರ್ಕಾರ, ಗೃಹ ಮಂತ್ರಿಗಳು ಇದ್ರ ಬಗ್ಗೆ ತುಂಬ ಗಮನ ಹರಿಸ್ಬೇಕಂತ ಕೇಳ್ಕೊಳ್ತೀವಿ. ಯಾಕಂದರೆ ಮೊನ್ನೆ ಚಿತ್ರದುರ್ಗದಲ್ಲಿ ಒಂದು ದಲಿತ ಹೆಣ್ಣು ಮಗಳನ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಗ್ಯಾಂಗ್ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ. ಸರ್ಕಾರ ಏನು ಮಾಡ್ತಿದೆ, ಗೃಹ ಮಂತ್ರಿಗಳು ಏನು ಮಾಡ್ತಿದೆ, ಪೊಲೀಸ್ ಇಲಾಖೆ ಏನು ಮಾಡ್ತಿದೆ? ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊಳ್ತೀನಿ. ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇವತ್ತು ಎಲ್ಲೆಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ದಬ್ಬಳಿಕೆ ಇದೆ, ಕೂಡಲೇ ಒಂದು ಸ್ಪೆಷಲ್ ಸ್ಕ್ವಾ ಸ್ಕ್ವಾಡ್ನ ಮಾಡಿ ಹೆಣ್ಣು ಮಕ್ಕಳನ್ನ ರಕ್ಷಣೆ ಕೊಡ್ಬೇಕಂತೇಳಿ ತಮ್ಮ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ. ನ್ಯಾಯ ಬೇಕು, ನ್ಯಾಯ ಬೇಕು, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ,
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಸೌಜನ್ಯ ಹೋರಾಟಕ್ಕೆ, ಸೌಜನ್ಯ ಹೋರಾಟಕ್ಕೆ.
ಮತ್ತೆ ಹದಿಮೂರು ವರ್ಷದಿಂದ ಧ್ವನಿ ಎತ್ತಾ ಇರೋದು ಇವಾಗ ರಾಜ್ಯಾದ್ಯಂತ ಎಲ್ಲ ಕಡೆನೂ ಹರಡ್ಕೊಂಡಿದೆ. ಮಂಜುನಾಥ ಇದ್ದಾನೆ, ಅವನು ಇದಕ್ಕೆ ನ್ಯಾಯ ಕೊಡ್ಸೇ ಕೊಡಿಸ್ತಾನೆ. ಈ ಕೃತ್ಯಕ್ಕೆ ಯಾರು ಕೃತ್ಯವನ್ನು ಎಸಗಿದ್ದಾರೆ ಆ ಅವಿವೇಕಿಗೆ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗತ್ತೆ, ಖಂಡಿತವಾಗ್ಲೂ ಆಗತ್ತೆ, ಯಾವುದೇ ಕಾರಣಕ್ಕೂ ಆಗಲ್ಲ ಅಂತ ಅಲ್ಲ.
ಶಿಕ್ಷೆ ಆಗಲೇಬೇಕು.
ಆಮೇಲೆ ನಾನು ಒಂದೇ ಕೇಳ್ಕೊಳ್ಳೋದು, ನಮ್ಮ ಸರ್ಕಾರದಲ್ಲಿ ಇದನ್ನ ಇಲ್ಲಿಗೆ ಈ ಧರ್ಮಸ್ಥಳ ಅನ್ನೋ ಒಂದು ಹೆಸರನ್ನ ಎಲ್ಲರ ಬಾಯಲ್ಲೂ ನಿಲ್ಲಿಸಿ ಇದಕ್ಕೆ ನ್ಯಾಯ ಕೊಡಿಸಿ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಸರ್ಕಾರದಲ್ಲಿ ದಯಮಾಡಿ ನೊಂದಂಥ ಹೆಣ್ಮಕ್ಳಿಗೆ ಇದೊಂದಕ್ಕೆ ನ್ಯಾಯ ಸಿಕ್ಕಿದ್ರೆ, ಮತ್ತೆ ಇಂಥ ಒಂದು ಕೃತ್ಯಕ್ಕೆ ಕೈ ಹಾಕ್ತವನ್ಗೆ ತಕ್ಕ ಶಿಕ್ಷೆ ಆದರೆ ಎಲ್ಲ ಕಡೆನೂ ಹೆಣ್ಮಕ್ಳು ಅನ್ಯಾಯದಲ್ಲಿ ಕೊಲೆಗಳಾಗ್ತಾ ಇದ್ದಾರೆ, ಅಂಥವ್ರಿಗೆಲ್ಲ ಒಂದು ಪಾಠವನ್ನು ಕಲಿಸ್ದಂಗೆ ಆಗತ್ತೆ ಅಂತ ನಾನು ಕೇಳ್ಕೊಳ್ತೇನೆ.
ಅಂಬೇಡ್ಕರ್ ಸೇನೆ ಮತ್ತು ಕನ್ನಡಪರ ಸಂಘಟನೆ ಸೇರಿಕೊಂಡು ನಾವು ಈ ಧರ್ಮಸ್ಥಳಕ್ಕೆ ಈಗ ಬಂದಿದ್ದೇವೆ. ಯಾವ ಕಾರಣಕ್ಕೋಸ್ಕರ ಬಂದಿದ್ದೇವೆ ಅಂದರೆ, ಆಗೊಬ್ಬರು ನಮ್ಮ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಸರ್ ಹತ್ರ ಒಬ್ಬರು ಕ್ವಶನ್ ಕೇಳಿದರು, ಸರ್ ಹದಿಮೂರು ವರ್ಷದಿಂದ ಆಗದೇ ಇರುವ, ಹದಿಮೂರು ವರ್ಷದಿಂದ ಸಿಗದೇ ಇರುವ ನ್ಯಾಯ ಈಗ ಸಿಗ್ತದ ಅಂತ. ಆ್ಯಕ್ಚುಲಿ ಅದಕ್ಕೆ ನನ್ನ ಆನ್ಸರ್ ಏನಪ್ಪ ಅಂದರೆ, ಹದಿಮೂರು ವರ್ಷದಿಂದ ನ್ಯಾಯ ಸಿಕ್ಕಿರಲಿಲ್ಲ, ಬಟ್ ಖಂಡಿತವಾಗಿ ಈಗ ಸಿಕ್ಕೇ ಸಿಗ್ತದೆ. ಯಾಕೆ ಕೇಳಿದರೆ, ಪ್ರತಿಭಟನೆ ಮತ್ತು ಈ ರೀತಿಯ ಒಂದು ರ್ಯಾಲಿ ಅದೆಲ್ಲ ಆಗೋದ್ರಿಂದ ಮುಂದೆ ಯಾವನ್ನದಾದರೂ ತಲೆಯಲ್ಲಿ ಅತ್ಯಾಚಾರ ಮಾಡುವ ಅಂತೇಳಿ ಒಂದು ಸಣ್ಣ ಪಾಯಿಂಟ್ ಕೂಡ ಹುಟ್ಕೊಳ್ಳಲ್ಲ. ಈ ರೀತಿಯ ಪ್ರತಿಭಟನೆ ಆಗ್ತದೆ, ನಮ್ಮನ್ನು ಸಾಯಿಸೇ ಬಿಡ್ತಾರೆ ಅನ್ನೋ ರೀತಿ ತಲೆಯಲ್ಲಿ ಹುಟ್ಕೊಳ್ತದೆ. ಯಾಕೆ ಅಂದರೆ ಮುಂದೆ ಯಾವ ವ್ಯಕ್ತಿ ಕೂಡ ಅತ್ಯಾಚಾರ ಅನ್ನೋ ಪದ ಬಳಸಲಿಕ್ಕೂ ಭಯ ಪಡಬೇಕು, ಆ ರೀತಿಯಾಗಿ ಆಗ್ತದೆ. ಯಾಕೆ ಕೇಳಿದರೆ ಇಂಥ ರೀತಿ ಇಂಥ ಪ್ರತಿಭಟನೆ ಆಗೋದ್ರಿಂದ. ಈ ಪ್ರತಿಭಟನೆಗೆ ಎಲ್ಲ ಕಡೆಯಿಂದ, ಎಲ್ಲ ಎಲ್ಲ ಜಿಲ್ಲೆಯಿಂದ ನಮ್ಮ ಅಂಬೇಡ್ಕರ್ ಸೇನೆ ಆಗಿರ್ಬೋದು ಅಥವಾ ಹಲವು ಸಂಘಟನೆಗಳು, ಈ ಮಹಿಳಾ ಸಂಘಟನೆ ಆಗಿರ್ಬೋದು ಅಥವಾ ಕನ್ನಡಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಬೆಂಬಲ ನೀಡಿದ್ದಾರೆ. ಯಾವ ಕಾರಣಕ್ಕಾಗಿ ಬೆಂಬಲ ನೀಡಿದ್ದಾರೆ ಅಂತೇಳಿ ಹೇಳಿದರೆ, ಒಂದನೇದಾಗಿ ಸೌಜನ್ಯಕ್ಕೆ ನ್ಯಾಯ, ಸಂಜ ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಎರಡನೇದಾಗಿ ಇನ್ನು ಮುಂದೆ ಅತ್ಯಾಚಾರ ಯಾ ಎಲ್ಲಿಯೂ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಹಾಗೆ. ಮತ್ತು ಇನ್ನೊಂದು, ನಾನು ಮೊನ್ನೆ ಮೀಡಿಯಾದಲ್ಲಿ ನೋಡಿದೆ, ನಿಮಗೆ ಹೋರಾಟ ಮಾಡಲಿಕ್ಕೆ ಎಲ್ಲಿಂದ ಹಣ ಬರ್ತದೆ ಅಂತೇಳಿ ಯಾರೋ ಒಬ್ಬರು ಕೇಳಿದರು. ಬಟ್ ಅದಕ್ಕೆ ನನ್ನ ಆನ್ಸರ್ ಏನಪ್ಪ ಅಂತೇಳಿ ಹೇಳಿದರೆ, ಹಣ ಬೇಕಂತ ಇಲ್ಲ ರೀ, ಮನಸ್ಸು ಮನ್ಸು ಬೇಕು ಯಾವತ್ತು. ಆ ರೀತಿಯ ಭಾವನೆಯಿಂದ ನಾವು ಎಲ್ಲಿ ಬೇಕಾದರೂ ಯಾರ ಹತ್ರ ಬೇಕಾದರೂ ಇದು ಮಾಡಿಕೊಂಡು ಬಂದೇ ಬರ್ತಾರೆ. ಈಗ ನನ್ನ ಜೊತೆಗೆ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ಬೋದು, ತಾಲೂಕು ಕಮಿಟಿ ಆಗಿರ್ಬೋದು, ಎಲ್ಲದೂ ಬಂದಿದ್ದಾರೆ. ಯಾಕೆ ಕೇಳಿದರೆ ಅವ್ರು ಯಾವುದೇ ಎಕ್ಸ್ಪೆಕ್ಟೇಷನ್ ಇದ್ದು ಬಂದಿಲ್ಲ. ಎಕ್ಸ್ಪೆಕ್ಟೇಷನ್ ಒಂದೇ, ಸೌಜನ್ಯನಿಗೆ ಮತ್ತು ಇಲ್ಲಾಗಿರುವ ಅನ್ಯಾಯಗಳಿಗೆ ನ್ಯಾಯ ದೊರಕಿಸಿಕೊಡೋದು.
ನನ್ನ ಹೆಸರು ಕೆ ಸಿ ಮೂರ್ತಿ ಅಂತ, ರಕ್ಷಣಾ ವೇದಿಕೆ ಅಧ್ಯಕ್ಷರು, ಹೋರಾಟಗಾರರು. ನಾವು ಸುಮಾರು ವರ್ಷದಿಂದ ಈ ಮಗುದು ನೋಡ್ತಲೇ ಇದ್ದೀವಿ. ಎಲ್ಲಿ ಹೋರಾಟ ನಡೀತಲೇ ಇದೆ, ಎಲ್ಲ ಸಂಘಟನೆಯವರು ಸಪೋರ್ಟ್ ಮಾಡ್ತಲೇ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ಏನು ಮಾಡೋದು, ದುರಂತ. ಇವತ್ತು ಸಾಕಷ್ಟು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಲೇ ಇದೆ ಈ ರಾಜ್ಯದಲ್ಲಿ, ದೇಶದಲ್ಲಿ. ಕಾನೂನು ವ್ಯವಸ್ಥೆ ಗಟ್ಟಿಯಾಗಬೇಕು. ಏನು ಅನ್ಯಾಯ ಆಗಿದೆ ಮಗುಗೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಹೋರಾಟ ಅಷ್ಟೇ. ಆಮೇಲೆ ಸಾಕಷ್ಟು ಜನರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಇವತ್ತು ನೋಡ್ತಾ ಇದ್ದೀರಾ, ಇವತ್ತು ಎಲ್ಲ ಪ್ರಕರಣಗಳಿಗೆ ಒಳಗಾಗಿದ್ದಾರೆ. ಈಗ ಹೋರಾಟ ಅಂದಮೇಲೆ ಏನು ಮಾಡೋಕ್ಕಲ್ಲ, ಅವೆಲ್ಲ ಇದ್ದಿದ್ದೆ, ಕೇಸು ಮತ್ತೊಂದು ಇನ್ನೊಂದು ಎಲ್ಲ ಇದ್ದಿದ್ದೆ. ಅದಕ್ಕೆ ಹೋರಾಟಗಾರರು ಯಾವತ್ತೂ ಹೆದರೋದಿಲ್ಲ. ಯಾರಿಗೆ ಅನ್ಯಾಯ ಆಗಿದೆ ಅದು ನ್ಯಾಯ ಕೊಡಿಸೋದು ನಮ್ಮ ಗುರಿ ಅನ್ನೋದು ನಾನು ಅನ್ಕೋತೀನಿ ಸರ್.
ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗಲಿ, ಸೌಜನ್ಯಗೆ ಜಯವಾಗಲಿ, ಸೌಜನ್ಯಗೆ ಜಯವಾಗಲಿ, ಸೌಜನ್ಯಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗಲಿ, ಸೌಜನ್ಯಳ ಆತ್ಮಕ್ಕೆ ಶಾಂತಿ ಸಿಗಲಿ.